ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ veeruprasad. ಒಂದು ಹೊಸ ವೀಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಲೈಕ್ ನಿಮಗೆ ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಾಪಿಕ್ನ ತೋರಿಸ್ತೀನಿ. ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗುತ್ತದು, ಗೊತ್ತಿರೋರಿಗೆ ಆಬ್ವಿಯಸ್ಲಿ ಅದು ಏನು ಹೊಸ ಟಾಪಿಕ್ ಅಂತ ಏನು ಅನ್ಸೋದಿಲ್ಲ, ಓಕೆನಾ? ಸೊ ಏನಪ್ಪ ಅಂತಂದರೆ ಈ ಪಕ್ಷಿ ಮರಿಗಳಿರುತ್ತೆ ಗೊತ್ತಾ, ಅಂದರೆ ಈಗ ಈಗ ಅದು ಮೊಟ್ಟೆಯಿಂದ ಹ್ಯಾಚ್ ಆಗಿ ಬಂದಿರುವಂಥ ಮರಿಗಳಿಗೆ ಅದನ್ನು ನಾವು PIN Feathers ಅಂತ ಕರಿತೀವಿ. ಅಂದರೆ ಪಿನ್ ಫೆದರ್ಸ್ನ ಫಸ್ಟು ಅದು ಅದರ ಒಂದು ಫೆದರ್ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಓಕೆ, ಸೊ ಚೆನ್ನಾಗಿದೆ ಟಾಪಿಕ್ಕು, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿ ವೀಡಿಯೋನ ಕಂಪ್ಲೀಟಾಗಿ ಎಂಡ್ವರ್ಗು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮಗೆ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇದು ಫುಲ್ ವೇನಾಗಿರೋ ಚಿಕ್ ಅಂತ ಕರಿತೀವಿ. ಅಂದರೆ ಒಂದು ಸ್ವಲ್ಪ ಕೂದಲು ಬಂದಿರುವಂಥ ಚಿಕ್ ಅಂತ ಕರಿತೀವಿ. ನೋಡಿ, ಇನ್ನೂ ಬರ್ತಾ ಇದೆ ಅದಕ್ಕೆ. ಸೊ ಆ ರೀತಿ ಇದರಲ್ಲೇ ಇನ್ನು ತುಂಬ ಚಿಕ್ಕ ಸ್ಮಾಲ್ ಚಿಕ್ಸ್ ಬರುತ್ತೆ. ಡೆವಲಪ್ಮೆಂಟ್ ರೀತಿ ಯಾವ ರೀತಿ ಅದು ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಓಕೆ, ಸೊ ಇವಾಗ ನೀವು ನೋಡ್ಬೋದು, ಇದು ಬಂದು ಸ್ವಲ್ಪ ವೇನ್ ಆಗಿರುವಂಥ ಚಿಕ್ಕು, ಇದು ಬಂದು ಈಗ ಶುರು ಆಗ್ತಿದೆ. ಓಕೆನಾ? ನೀವು ನೋಡ್ತಾ ಇರಿ ನೋಡ್ತಾ ಇದ್ರೆ ಇದರಲ್ಲಿ ಇದನ್ನು ನಾವು PIN Feathers ಅಂತ ಕರಿತೀವಿ. ನೋಡಿ ಇದರಲ್ಲಿ ಯಾವ ರೀತಿ ಇದೆ, ಇದರ ಒಂದು ಟ್ಯೂಬ್ ಥರ ಇದೆ, ಇದ್ರ ಒಳಗಡೆ ಬಂದು ಪುಕ್ಕ ಇದೆ ಅದರದ್ದು. ಹ್ಞೂ ಸೊ ಆಬ್ವಿಯಸ್ಲಿ ನಾನೀಗ ಟ್ಯೂಬ್ ಟ್ಯೂಬ್ನ ಏನಾದರೂ ಬ್ರೇಕ್ ಮಾಡಿದ್ರೆ ಆ ಪುಕ್ಕ ಬಂದು ಅದರಲ್ಲಿ ಬರುತ್ತೆ. ಆದರೆ ಅದನ್ನು ಬ್ರೇಕ್ ಮಾಡೋದಾಗಲಿ ಮಾಡೋದಾಗಲಿ ಯಾರೂ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ನೋವಾಗುತ್ತೆ ಅದಕ್ಕೆ. ಹಾಗಾಗಿ ನಾನು ಸುಮ್ಮನೆ ನಿಮ್ಗೆ ತೋರಿಸ್ತಾ ಇರೋದು. ನೋಡಿ, ಗೊತ್ತಾಗ್ತಿದೆಯಾ? ನೋಡಿ ಹೆಂಗುದಿರುತ್ತೆ ಜಸ್ಟು. ಓಕೆ, ಯೂಶ್ವಲಾಗಿ ಬರ್ಡ್ಸು ಪಿನ್ ಫೆದರ್ಸಲ್ಲಿದ್ದಾಗ ನಮಗೆ ಈವನ್ ಕಲರ್ಸ್ ಕೂಡ ಐಡೆಂಟಿಫೈ ಮಾಡೋದಕ್ಕೆ ಸಿಗುತ್ತೆ. ನೋಡಿ, ಎಲ್ಲೋ ಡಾಮಿನೆಂಟ್ ಅಂತ ನೀ ನಮಗೆ ನೀಟಾಗಿ ಈಸಿಯಾಗಿ ಗೊತ್ತಾಗುತ್ತೆ ಒಂದು. ಇನ್ನೊಂದು, ಪಿನ್ ಫೆದರ್ಸಲ್ಲಿದ್ದಾಗ ಯಾವಾಗಲೂ ಅಷ್ಟೇ ಪಕ್ಷಿಗಳನ್ನ ಹ್ಯಾಂಡಲ್ ಮಾಡೋದು ತುಂಬ ಹುಷಾರಾಗಿ ನೀವು ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ಯಾವುದೇ ಒಂದು ಪಿನ್ ಫೆದರ್ ಮೇಲೆ ನೀವು ಮುಟ್ಟಿದ್ರೂ ಕೂಡ ಅದಕ್ಕೆ ನೋವಾಗುತ್ತೆ. ಯಾಕಂದರೆ ಅದು ತುಂಬಾ ಹಾರ್ಡ್ ಇರುತ್ತೆ, ಸಾಫ್ಟ್ ಇರೋದಿಲ್ಲ. ಒಂದ್ಸಲಿ ಕೂದಲು ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ಅಷ್ಟೇನೆ ನೀವು ಅದನ್ನು ಹಿಂಗೆ ಸವರೋದಾಗಲಿ ಮಾಡೋದಾಗಲಿ ಮಾಡಬೇಕು. ಓಕೆನಾ? ಅಂದರೆ ಇವಾಗ ನಮಗೆ ಒಂದು ಶಾರ್ಪ್ ಆಗಿರೋ ಆಬ್ಜೆಕ್ಟ್ನ ನಾವು ರಿವರ್ಸ್ ಇದು ಮಾಡಿದಾಗ ಅದಕ್ಕೆ ಚುಚ್ಚುತ್ತೆ ನೋಡಿ, ಆ ಥರ ಅದಕ್ಕೆ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ PIN Feathers ಇದ್ದಾಗ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೀವು ನೋಡ್ಕೋಬೇಕಾಗತ್ತೆ. ಆ್ಯಂಡ್ ಪಿನ್ ಫೆದರ್ ಶುರುವಾಗಿದೆ ಅಂತಂದಾಗ ಅದಕ್ಕಿನ್ನೂ ಒಂದು ಪ್ರೊಟೆಕ್ಷನ್ ಅಂತ ಸಿಕ್ಕಿರಲ್ಲ, ಅಂದರೆ ಒಂದು ಲೇಯರ್ ಪ್ರೊಟೆಕ್ಷನ್ ಅಂತ ಅದಕ್ಕಿನ್ನ ಸಿಕ್ಕಿರಲ್ಲ. ಈ ವಾತಾವರಣಕ್ಕಾಗಿರ್ಬೋದು, ಒಂದು ಕೋಲ್ಡ್ಗಾಗಿರ್ಬೋದು, ಹೀಟ್ಗಾಗಿರ್ಬೋದು, ಏನಕ್ಕೆ ಆದರೆ ಒಂದು ಲೇಯರ್ ಪ್ರೊಟೆಕ್ಷನ್ ಅಂತ ಕರಿತೀವಿ. ಅಂದರೆ ನೀವು ನೋಡ್ತಾ ಇರ್ಬೋದು ಈ ಥರ ಬರ್ಡ್ಸಲ್ಲಿ ನಿಮಗೆ ಕಂಪ್ಲೀಟಾಗಿ ಇದು ವೇನಾಗಿರುತ್ತೆ. ಓಕೆನಾ? ಇದಕ್ಕೆ ಇದು ಪೂರ್ತಿ ಅದು ಯಾವುದೇ ಒಂದು ಚಳಿ ಇದ್ರೂ ಕೂಡ ಅದು ಒಂದು ಕಡೆ ಮುದುಡ್ಕೊಂಡು ಕೂತ್ಕೊಳ್ಳುತ್ತೆ. ಆವಾಗ ಅದು ಒಂದು ಬಾಡಿನಲ್ಲಿ ಒಂದು ಟೆಂಪ್ರೇಚರ್ನ ಅದು ಮೇಂಟೈನ್ ಮಾಡ್ಕೊಳ್ಳುತ್ತೆ. ಸೇಮ್ ಈ ಇದಕ್ಕೂ ಅಷ್ಟೇನೆ, ಈ ರೀತಿ ವೇನಾಗಿರೋ ಚಿಕ್ಸ್ ಎಲ್ಲನೂ ಅದೇ ರೀತಿನೇ. ಓಕೆನಾ?
ಸೊ ಆ ರೀತಿಯಾಗಿ ಲೆಕ್ಕ ತೊಗೊಂಡಾಗ ಈ ಚಿಕ್ಸು ಬಂದು ಈ ಚಿಕ್ಸ್ಗೆ ಬಂದು ನಮಗೆ ತುಂಬಾ ತುಂಬ ಅಂದರೆ ತುಂಬಾ ಪ್ರಾಪರ್ ಕೇರ್ ನಮಗೆ ಕೊಡಬೇಕಾಗತ್ತೆ. ಹಾಗಾಗಿ ಪಿನ್ ಫೆದರ್ಸಲ್ಲಿ ಇತ್ತು ಅಂತಂದಾಗ ಅದನ್ನು ತುಂಬ ಜಾಸ್ತಿ ಒಂಥರ ರಫಾಗಿ ಹ್ಯಾಂಡ್ಲ್ ಮಾಡೋದು ಅವೆಲ್ಲನೂ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಈ ಸ್ಟೇಜಲ್ಲಿ ಬಂದಿದೆ ಅಂದರೆ ಒಂದು ಸೇಫ್ಟಿ, ಒಂದು ಸೇಫ್ ಆಗಿದೆ bird ಅಂತ ಅರ್ಥ. ಈ ಸ್ಟೇಜಲ್ಲಿ ಬಂದಾಗ ನೀವು ಆರಾಮಾಗಿ ಅದನ್ನು ಮುದ್ದು ಮಾಡಿಕೊಂಡು ಆರಾಮಾಗಿ ನೀವು ಅದ್ರ ಜೊತೆ ಕಾಲನ ಕಳಿಬೋದು. ಓಕೆನಾ? ಸೊ ಎಲ್ಲರಿಗೂ ಇವತ್ತಿನ ಟಾಪಿಕ್ ಬಂದು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಲೈಕ್ PIN ಫೆದರ್ಸ್ ಇದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ವೀಡಿಯೋನ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸು. ಹ್ಞೂ ಇದೆಲ್ಲನೂ ಪಿನ್ ಫೆದರ್ಸೇ, ಕಂಪ್ಲೀಟಾಗಿ ಪಿನ್ ಫೆದರ್ಸನ್ನೇ. ನೋಡಿ ಇದ್ರೊಳಗಡೆ ಹೆಂಗಿರುತ್ತೆ ಅಂದರೆ, ಒಳ್ಳೆ ಈಗ ಆ ಮಾರ್ಕೆಟಲ್ಲಿ ಫ್ಲವರ್ಸ್ ಎಲ್ಲನೂ ಒಂದು ಕವರ್ ಮಾಡಿ ಇಟ್ಟಿರ್ತಾರೆ ಗೊತ್ತಾ, ನೋಡಿ ಆ ರೀತಿ. ಹ್ಞೂ ಸೊ ಆ ರೀತಿಯಾಗಿ ಇರುತ್ತೆ. ಓಕೆ, ಸರಿ, ಇಲ್ಲೊಬ್ಬ ತರಲೆ ಇದ್ದಾನೆ, ಇವನು ಭಯಂಕರ ತರಲೆ. ನೋಡಿ ಇಲ್ಲಿ ಆಗ್ಲಿಂದ ವೀಡಿಯೋ ಮಾಡೋದಕ್ಕೆ ಡಿಸ್ಟರ್ಬ್ ಮಾಡ್ತಾವನು. ಹ್ಞೂ ಆಮೇಲೆ ಇನ್ನು ಇಲ್ಲಿ ಬರೋವ್ರೆ ನೋಡಿ, ಇಲ್ಲಿ ಒಳಗೆ ಸೇರ್ಕೊಂಬಿಟ್ಟವ್ರು ಬಂದು. ಹ್ಞೂ ಬರ್ಡ್ಸ್ ಇದ್ದಾಗ ಹಾಗೇನೇ ಏನಂತ ಹೇಳಿದ್ರೆ ಆರಾಮಾಗಿ ಇಲ್ಲಿ ಬಂದು ಕುತ್ಕೊಂಡಾಗ ಒಂಥರ ಅದು ನಮ್ಮ ಜೊತೆನೇ ಇರಬೇಕು ಅಂತ ಬಂದ್ಬಿಡುತ್ತೆ, ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಒಂಥರ ಆರಾಮಾಗಿ ಕೂತ್ಕೊಂಡು ನಮ್ಮ ಜೊತೆನೇ ಟೈಮ್ ಪಾಸ್ ಮಾಡಿಕೊಂಡು. ಏನಂತ ಹೇಳಿದ್ರೆ ಅದಕ್ಕೆ ನಮ್ಮ ಪ್ರೆಸೆನ್ಸ್ ಇರಬೇಕಷ್ಟೇ, ಅದು ಇನ್ನೇನು ಕೇಳಲ್ಲ ಬೇರೆ, ನಮ್ಮ ಪ್ರೆಸೆನ್ಸ್ ಇರಬೇಕಷ್ಟೇ. ನನಗೆ ನಮ್ಮ ಪ್ರೆಸೆನ್ಸ್ ಇದ್ದಾಗ ಆ ಬರ್ಡ್ಸ್ಗಳು ತುಂಬ ಆರಾಮಾಗಿ ತುಂಬ ಖುಷಿ ಖುಷಿಯಾಗಿರ್ತವೆ ಅಲ್ಲಮ್ಮ. ಓಕೆ, ಸೊ ಇವತ್ತಿನ ವೀಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹೀಗೆ ಒಂದೊಂದು ಚಿಕ್ಕ ಚಿಕ್ಕ ಟಾಪಿಕ್ ಮೇಲೆ ವೀಡಿಯೋನ ಮಾಡ್ತಾ ಇರ್ತೀನಿ. ನಿಮಗೂ ಪಕ್ಷಿಗಳ ಬಗ್ಗೆ ಪ್ರತಿಯೊಂದೂ ನೀವು ತಿಳ್ಕೊಬೇಕು, ಅದೇ ನನ್ನ ಆಸೆ. ಸೊ ಅದಕ್ಕೋಸ್ಕರ ನಾನು ಈ ವೀಡಿಯೋಸ್ಗಳನ್ನ ಮಾಡ್ತಾಯಿರ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಅಷ್ಟೇ ಶುಭ ದಿನ, ಧನ್ಯವಾದಗಳು. Thank you.